ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಕಾರಣಾಂತರಗಳಿಂದಾಗಿ ನಾವು ಕೆಲವು ದಿನಗಳಿಂದ ಸುದ್ದಿ ಕಥೆಗಳನ್ನ ನಿಮ್ಮ ಮುಂದೆ ತರಲು ಸಾಧ್ಯವಾಗಿರಲಿಲ್ಲ. ತಾಂತ್ರಿಕ ಸಮಸ್ಯೆಗಳನ್ನ ಸರಿಪಡಿಸಿಕೊಂಡು ಈಗ ಮತ್ತೆ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ತಮ್ಮಲ್ಲಿ ದಯವಿಟ್ಟು ಕ್ಷಮೆಯನ್ನ ಕೇಳ್ತಾ ನಮ್ಮ ಈ ಹಲವು ದಿನಗಳ ವಿರಾಮದ ನಂತರ ನಾವು ತರುತ್ತಿರುವ ಮೊದಲ ಸುದ್ದಿಕತೆ ಬಂಗಾರದ ಬೆಲೆ ಏರಿಳಿತಗಳು. ಈ ಚಿನಿವಾರ ಪೇಟೆ ಸುತ್ತ ಒಂದು ತಿರುಗಾಟ ಇಲ್ಲಿದೆ. ಚಿನ್ನ ಬೆಳ್ಳಿ ಖರೀದಿಗೆ ಇದು ಸಕಾಲವೇ? ಈ ವಾರದಲ್ಲಿ ಬೆಳ್ಳಿ ಬಂಗಾರದ ಬೆಲೆ ಏರಿತಾ ಇಳಿಕೆಯಾಗಿದೆಯೋ ಅದನ್ನ ಇಲ್ಲಿ ದಾಖಲಿಸಿಕೊಡ್ತಾ ಇದ್ದೇವೆ. ತಪ್ಪದೆ ಈ ಸ್ಟೋರಿಯನ್ನ ಪೂರ್ತಿಯಾಗಿ ನೋಡಿ. ಪ್ರೇಕ್ಷಕರೇ, ತಾವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಒತ್ತುವ ಮೂಲಕ ನಾವು ಪ್ರಸ್ತುತಪಡಿಸುತ್ತಿರುವ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡಿ. ವೀಕ್ಷಕರೇ, ಚಿನ್ನ ಬೆಳ್ಳಿಯ ಬೆಲೆ ದಿನೇ ದಿನೇ ದಾಖಲೆ ಸೃಷ್ಟಿಸುತ್ತಾ ಏರುಗತಿಯ ಶರವೇಗ ಪಡೆದುಕೊಂಡಿದೆ. ಹೀಗಿರುವಾಗಲೇ ಈ ವಾರದ ಮೊದಲ ದಿನವಾದ ಸೋಮವಾರ ಈ ಬಂಗಾರದ ಬೆಲೆ ದಿಢೀರನೆ ಸುಮಾರು ಹತ್ತೊಂಬತ್ತು ಸಾವಿರ ರೂಪಾಯಿಯಷ್ಟು ಕುಸಿದು ಬೀಳ್ತಾ ಇದೆ. ಕಳೆದ ಶನಿವಾರ ಚಿನಿವಾರ ಪೇಟೆಯಲ್ಲಿ ಬಂಗಾರ ತೊಂಬತ್ತೈದು ಸಾವಿರದ ಆರುನೂರ ಎಪ್ಪತ್ತು ದಾಖಲಾಗಿತ್ತು. ಆದರೆ ಇವತ್ತು ಅಂದ್ರೆ ಸೋಮವಾರ ಏಪ್ರಿಲ್ ಹದಿನಾಲ್ಕಕ್ಕೆ ಹತ್ತು ಗ್ರಾಂ ಚಿನ್ನ ಎಪ್ಪತ್ತಾರರಿಂದ ಎಪ್ಪತ್ತೇಳು ಸಾವಿರಕ್ಕೆ ಕುಸಿದಿದೆ. ಅದರಂತೆ ಬೆಳ್ಳಿಯ ಬೆಲೆಯಲ್ಲಿ ಕೂಡ ಈ ವಾರದಲ್ಲಿ ಕುಸಿತ ದಾಖಲಾಗಿದೆ. ಪ್ರತಿ ಕೆಜಿ ಬೆಳ್ಳಿಗೆ ತೊಂಬತ್ತೈದು ಸಾವಿರ ರೂಪಾಯಿ. ಪಂಚ ಲೋಹಗಳಲ್ಲಿ ಬಂಗಾರವನ್ನ ಸಮೃದ್ಧಿ ಹಾಗೂ ಆರ್ಥಿಕ ಸ್ಥಿರತೆಯ ಸಂಕೇತವೊಂದೇ ಪರಿಭಾವಿಸುವ ನಾವು ಭಾರತೀಯರು ಚಿನ್ನಕ್ಕೆ ಭಾರಿ ಮಹತ್ವ ಕೊಡೋದುಂಟು. ಉಳಿತಾಯದ ಸಂಕೇತ ಈ ಬಂಗಾರ. ಚಿನ್ನದ ಆಭರಣಗಳು ಮನುಷ್ಯನ ವ್ಯಕ್ತಿತ್ವಕ್ಕೆ ಗೌರವದ ಭೂಷಣವಾಗಿವೆ. ಮೌಲ್ಯಯುತ ವಸ್ತುಗಳಲ್ಲಿ ಹೀಗೆ ಬಂಗಾರವೇ ಮೊದಲ ಸ್ಥಾನ ಪಡೆಯುತ್ತೆ. ಚಿನ್ನದ ಬೆಲೆ ಪ್ರಾರಂಭದಿಂದಲೂ ಗಗನಕ್ಕೇರುತ್ತಾ ಸಾಗಿತ್ತು. ಕಳೆದ ವಾರವಂತೂ ಬಂಗಾರ ತೊಂಬತ್ತೈದು ಸಾವಿರದ ಏಳ್ನೂರ ಐವತ್ತೈದಕ್ಕೆ ತಲುಪಿದಾಗ ಬೆರಗುಗಣ್ಣಿನಿಂದ ಚಿನಿವಾರ ಪೇಟೆಯತ್ತ ನೋಟ ನೆಟ್ಟ ನಾವು ಈ ಬಂಗಾರದ ಬೆಲೆ ಒಂದು ಲಕ್ಷ ರೂಪಾಯಿಯ ಗಡಿ ದಾಟುವುದರ ಕ್ಷಣಗಣನೆ ಮಾಡ್ತಾ ಇದ್ವಿ. ಆದರೆ ಇಂದು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರ ಹುಟ್ಟುಹಬ್ಬ ಬಂಗಾರದ ಪ್ರಿಯರಿಗೆ ಬೆಲೆ ಇಳಿದ ಗುಡ್ ನ್ಯೂಸ್ ಗಿಫ್ಟ್ ಆಗಿ ತಂದುಕೊಟ್ಟಿದೆ. ಭಾರತದಲ್ಲಿ ಇವತ್ತು ಪ್ರತಿ ಹತ್ತು ಗ್ರಾಂ ಬಂಗಾರ ತೊಂಬತ್ತೈದು ಸಾವಿರ ರೂಪಾಯಿಯಿಂದ ಎಪ್ಪತ್ತೇಳು ಎಪ್ಪತ್ತೆಂಟು ಸಾವಿರದ ಆಸುಪಾಸಿಗೆ ಬಂದು ನಿಂತಿದೆ. ಚಿನ್ನ ಬೆಳ್ಳಿ ಬೆಲೆ ಏರಿಕೆಗೆ ಏನು ಕಾರಣ? ಹೌದು, ಭೂಮಿಯ ಮಧ್ಯಪ್ರಾಚ್ಯ ದೇಶಗಳಲ್ಲಿ ಮುಂದುವರೆದ ಯುದ್ಧಗಳು ಒಂದಾದ್ರೆ, ದೊಡ್ಡಣ್ಣ ಅಮೆರಿಕೆಯು ಜಗತ್ತಿನ ಎಲ್ಲಾ ದೇಶಗಳಿಗೆ ನೀಡಿರುವ ತೆರಿಗೆಯ ಆಘಾತ ಮತ್ತೊಂದು. ಈ ಆಘಾತ ತಂದಿಟ್ಟ ಅಧ್ಯಕ್ಷ ಟ್ರಂಪ್ ಅವರಿಗೆ ಚೀನಾ ನೀಡಿದ ತಿರುಗೇಟು. ಪ್ರಪಂಚದ ಎರಡು ಸೂಪರ್ ಪವರ್ಗಳ ಮಧ್ಯೆ ಏರ್ಪಟ್ಟಿರುವ ಈ ಶೀತಲ ಸಮರ ಇಂಥ ಪ್ರಮುಖವಾದ ಕೆಲವು ಕಾರಣಗಳಿಂದಾಗಿ ಜಗತ್ತಿನ ಷೇರುಪೇಟೆ ಡೋಲಾಯಮಾನವಾಗಿ ನಿಂತಿದೆ. ಈ ಬೆಳವಣಿಗೆಯನ್ನ ಸೂಕ್ಷ್ಮವಾಗಿ ಗಮನಿಸಿದ ಹೂಡಿಕೆದಾರರು ತಮ್ಮ ಹಣಕ್ಕೆ ಸುರಕ್ಷಿತವೆಂದೇ ಪರಿಗಣಿಸಿ ಈಗ ಅವರೆಲ್ಲ ಚಿನ್ನದ ಮೇಲೆ ಹೂಡಿಕೆ ಮಾಡ್ತಾ ಇದ್ದಾರೆ. ನಮ್ಮ ಭಾರತದ ರಿಸರ್ವ್ ಬ್ಯಾಂಕ್ ಕೂಡ ಈ ದಿನಗಳಲ್ಲಿ ಚಿನ್ನದ ಖರೀದಿಯನ್ನ ಹೆಚ್ಚಿಸಿಕೊಂಡಿದೆ. ಮೇಲಾಗಿ ಈಗ ಮದುವೆಯ ಸೀಸನ್. ಹೀಗೆ ಇಂಥ ಹಲವು ಕಾರಣಗಳಿಂದಾಗಿ ಭೂಮಿಯ ಮೇಲೆ ಎಲ್ಲರ ಬಯಕೆಯ ಚಿನ್ನದ ಬೆಲೆ ಗಗನಚುಂಬಿಯಾಗಿ ಏರುತ್ತಾ ಸಾಗಿದೆ. ಅದು ಈಗ ಇವತ್ತು ಏಪ್ರಿಲ್ ಹದಿನಾಲ್ಕಕ್ಕೆ ಚಿನ್ನ ಎಪ್ಪತ್ತೇಳು ಸಾವಿರದಿಂದ ಎಪ್ಪತ್ತೆಂಟು ಸಾವಿರ ರೂಪಾಯಿ ಆಸುಪಾಸಿಗೆ ಕುಸಿದು ಕುಳಿತಿದೆ. ಚಿನ್ನ ಬೆಳ್ಳಿ ಖರೀದಿಗೆ ಇದು ರೈಟ್ ಟೈಮ್ ಆಗಿದೆಯಾ? ಪ್ರೇಕ್ಷಕರ, ನಿಮ್ಮಲ್ಲಿ ಬಹುತೇಕರು ಬಂಗಾರ ಪ್ರಿಯರೇ ಅಲ್ವಾ? ಸುಮಾರು ಹತ್ತೊಂಬತ್ತು ಸಾವಿರ ರೂಪಾಯಿ ಚಿನಿವಾರ ಪೇಟೆಯಲ್ಲಿ ಬಂಗಾರದ ಬೆಲೆ ಕುಸಿದಿರುವುದು ಹಿರಿ ಹಿರಿ ಹಿಗ್ಗುವಂತೆ ಮಾಡಿದೆ ಅಲ್ವಾ? ಈ ಇಳಿದ ಬೆಲೆ ಚಿನ್ನ ಬೆಳ್ಳಿ ಖರೀದಿಸಲು ಸಕಾಲವೇ ಎನ್ನುವ ಪ್ರಶ್ನೆಯನ್ನ ನಿಮ್ಮ ಮನಸ್ಸಿಗೆ ತರುವುದಂತೂ ನಿಶ್ಚಿತ. ಹಾಗಾದ್ರೆ ಚಿನಿವಾರ ಪೇಟೆ ತಜ್ಞರು ಏನ್ ಹೇಳ್ತಾರೆ ಗೊತ್ತೇನೋ? ಸುರಕ್ಷಿತ ಹೂಡಿಕೆ, ನಿರಂತರ ಬೇಡಿಕೆ. ಈ ನುಡಿಮುತ್ತು ಬಂಗಾರದ ವಿಷಯದಲ್ಲಿ ಸತ್ಯವಾದ್ರೂ ಲಾಭದ ಆಸೆ ಇಟ್ಕೊಂಡು ಅಗತ್ಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಚಿನ್ನದ ಖರೀದಿ ಅಪಾಯಕಾರಿ ಅಂತಾರೆ ಈ ತಜ್ಞರು. ಅನುಭವಿಗಳ ಈ ಮಾತನ್ನ ಗಮನದಲ್ಲಿಟ್ಕೊಂಡು ಚಿನಿವಾರ ಪೇಟೆ ಕಡೆ ಹೋಗೋದು ಉಚಿತವೆಂದು ಅನಿಸುತ್ತೆ. ಆರ್ಥಿಕವಾಗಿ ಕಷ್ಟಕ್ಕಾಗುವ ಈ ಬಂಗಾರ ಮತ್ತು ಬೆಳ್ಳಿಯ ದರ ಭಾರತದ ಚಿನಿವಾರ ಪೇಟೆಯಲ್ಲಿ ಏಪ್ರಿಲ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎಷ್ಟಿತ್ತು ಅಂತ ದಾಖಲಿಸಿದ್ದೇವೆ. ನಮ್ಮ ಬೆಂಗಳೂರಿನಲ್ಲಿ ಏಪ್ರಿಲ್ ಹದಿನಾಲ್ಕಕ್ಕೆ ಇಪ್ಪತ್ತೆರಡು ಕ್ಯಾರೆಟ್ ಆಭರಣ ಒಂದು ಗ್ರಾಂ ಬಂಗಾರದ ಬೆಲೆ ಎಂಟು ಸಾವಿರದ ಏಳ್ನೂರ ಐವತ್ತೈದು ರೂಪಾಯಿ. ಅದರಂತೆ ಮುಂಬೈ ಹಾಗೂ ಚೆನ್ನೈ ಶಹರಗಳಲ್ಲೂ ಸಹ ಎಂಟು ಸಾವಿರದ ಏಳ್ನೂರ ಐವತ್ತೈದು ಇತ್ತು. ಕೋಲ್ಕತ್ತಾ ಹಾಗೂ ರಾಜಧಾನಿ ದೆಹಲಿಯಲ್ಲಿ ಪ್ರತಿ ಗ್ರಾಮಿಗೆ ಎಂಟು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ. ಹದಿನೆಂಟು ಕ್ಯಾರೆಟ್ ಆಭರಣ ಪ್ರತಿ ಗ್ರಾಮಿಗೆ ಐದು ಸಾವಿರದ ಏಳ್ನೂರು ರೂಪಾಯಿ ದಾಖಲಾಗಿದೆ. ಅಪರಂಜಿ ಚಿನ್ನ ಪ್ರತಿ ಗ್ರಾಮಿಗೆ ಏಳು ಸಾವಿರದ ಆರುನೂರ ನಾಲ್ಕು ರೂಪಾಯಿ. ಅಂದ್ರೆ ಅಪರಂಜಿ ಬಂಗಾರ ಹತ್ತು ಗ್ರಾಮಿಗೆ ಎಪ್ಪತ್ತಾರು ಸಾವಿರದ ನಾನೂರ ಎಂಟು ರೂಪಾಯಿ. ಇಪ್ಪತ್ತೆರಡು ಕ್ಯಾರೆಟ್ ಎಪ್ಪತ್ತು ಸಾವಿರದ ನಲವತ್ತು ಮತ್ತು ಹದಿನೆಂಟು ಕ್ಯಾರೆಟ್ ಹತ್ತು ಗ್ರಾಮ್ಗೆ ಐವತ್ತೇಳು ಸಾವಿರದ ಮುನ್ನೂರ ಹನ್ನೆರಡು ರೂಪಾಯಿ. ಇದಿಷ್ಟು ಈ ಹೊತ್ತಿನ ಬಂಗಾರದ ಮಾತು. ಇನ್ನೊಂದು ಮಹತ್ವದ ಲೋಹ ಅಂದ್ರೆ ಅದು ಬೆಳ್ಳಿ. ಬಂಗಾರ ಮತ್ತು ಆ ಚಿನ್ನದ ಆಭರಣಗಳಿಗೆ ಮಾತ್ರವಲ್ಲದೆ ಭಾರತದಲ್ಲಿ ಮಹತ್ವ ಹೊಂದಿರುವ ಈ ಬೆಳ್ಳಿಗೂ ಅಪಾರ ಬೇಡಿಕೆ. ನಿನ್ನೆ ಅಂದ್ರೆ ರವಿವಾರಕ್ಕೆ ಹೋಲಿಸಿದರೆ ಇಂದು ಅಂಬೇಡ್ಕರ್ ಜಯಂತಿಯಲ್ಲಿ ಬೆಳ್ಳಿಯ ಬೆಲೆಯಲ್ಲೂ ಇಳಿಕೆ ಕಂಡಿದೆ. ಪ್ರತಿ ಕೆಜಿ ಬೆಳ್ಳಿಗೆ ಸುಮಾರು ಹತ್ತು ಸಾವಿರ ರೂಪಾಯಿ ಬೆಲೆ ತಗ್ಗಿದೆ. ಪ್ರತಿ ಗ್ರಾಂ ಬೆಳ್ಳಿ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಒಂದು ಕೆಜಿ ಬೆಳ್ಳಿ ತೊಂಬತ್ತೈದು ಸಾವಿರಕ್ಕೆ ಲಭ್ಯವಾಗುತ್ತಿದೆ. ವೀಕ್ಷಕರೇ, ಇಲ್ಲಿ ದಾಖಲಿಸಿಕೊಟ್ಟ ಬೆಳ್ಳಿ ಮತ್ತು ಬಂಗಾರದ ದರಗಳು ಚಿನಿವಾರ ಪೇಟೆಯ ಬೆಲೆಗಳನ್ನ ಪ್ರತಿನಿಧಿಸುತ್ತವೆ. ಇಲ್ಲಿ ಕೊಟ್ಟಿರುವ ಬೆಲೆಯಲ್ಲಿ ವ್ಯತ್ಯಾಸ ಇರಲೂಬಹುದು ಮತ್ತು ಇದಕ್ಕೆ ಜಿಎಸ್ಟಿ ಮತ್ತು ಟಿಎಸ್ಟಿ ತೆರಿಗೆಗಳನ್ನ ಒಳಗೊಂಡಿರೋದಿಲ್ಲ. ನಿಖರವಾದ ಬಂಗಾರ ಹಾಗೂ ಬೆಳ್ಳಿಯ ಬೆಲೆ ತಿಳಿಯೋಕೆ ನಿಮ್ಮ ಸಮೀಪದ ಚಿನಿವಾರ ಪೇಟೆ ಸಂಪರ್ಕಿಸುವುದು ಉಚಿತವೆಂದೆನಿಸುತ್ತೆ. ನಮಸ್ಕಾರ. ಚಿನಿವಾರ ಪೇಟೆ ರಿವ್ಯೂ ನ್ಯೂಸ್, ವಿಶ್ವ ಪ್ಲಸ್ ಟಿವಿ, ಬೆಂಗಳೂರು.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.